ಕಲಬುರಗಿಯಲ್ಲಿ ತಾಯಿಯಿಂದಲೇ ಮಗನ ಕಿಡ್ನಾಪ್, ತಾಯಿಯ ಜೊತೆ ಮೂರು ಜನ ಆರೋಪಿಗಳನ್ನ ಬಂಧಿಸಿದ ಕಲಬುರಗಿ ಪೊಲೀಸರು. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. Kalaburagi ನಗರದ ವಿಶ್ವವಿದ್ಯಾನಿಲಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹಣಕ್ಕಾಗಿ ತಾಯಿಯಿಂದಲೇ ಮಗನ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಲಬುರಗಿ ವಿಶ್ವವಿದ್ಯಾಲಯ ಪೊಲೀಸರು ಆರೋಪಿ ತಾಯಿ ಸೇರಿದಂತೆ ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. Kalburgi police ಆಯುಕ್ತರು ಈ ಪ್ರಕರಣದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನೀಡಿದ್ದಾರೆ. ತಾಯಿಯೇ ಮಗನ ಕಿಡ್ನಾಪ್ ಆಗಿದೆ ಎಂದು ಸುಳ್ಳು ಪತ್ರ ಬರೆದಿಟ್ಟು 22 ಲಕ್ಷ ಕೊಡದಿದ್ದರೆ ಮಗನನ್ನ ಜೀವಂತವಾಗಿ ಉಳಿಸೋದಿಲ್ಲ ಎಂದು ಒತ್ತಾಯ ಮಾಡಿದರು. ಬಳಿಕ ಫೀಲ್ಡ್ಗಿಳಿದ ಪೊಲೀಸರು ತಾಯಿ ಸೈಯದ್ ಸಮೀನಾ ಅಂಜುಮ್, ಮುಬಿನ್, ರಾಜಿಕ್ ಸೇರಿದಂತೆ ಮೂವರನ್ನ ಬಂಧಿಸಿದ್ದಾರೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಕಿಡ್ನಾಪ್ ಫಾರ್ ರ್ಯಾನ್ಸಮ್ ಪ್ರಕರಣ ವರದಿಯಾಗಿತ್ತು. ಅದರಲ್ಲಿ ದೂರಿನ ಪ್ರಕಾರ 11 ವರ್ಷದ ಬಾಲಕನನ್ನ ಅಪಹರಣ ಮಾಡಿದಾರಂತ ಪ್ರಕರಣ ಆಗುತ್ತೆ. ಆಮೇಲೆ ಒಂದು ಎಕ್ಸ್ಟಾರ್ಷನ್ ನೋಟ್ ಕೂಡ ಅಲ್ಲಿ ಸಿಕ್ಕಿದೆ ಅಂತ ಅವರು ತಿಳಿಸ್ತಾರೆ. ಆ ಎಕ್ಸ್ಟಾರ್ಷನ್ ನೋಟ್ ಅಲ್ಲಿ ಮಿಸ್ ಆಗಿರುವಂತ ಅಥವಾ ಕಾಣೆಯಾಗಿರುವ ಬಾಲಕ ಬೇರೆ ಹೆಸರಿರುತ್ತೆ. ಆ ಎಕ್ಸ್ಟಾರ್ಷನ್ ನೋಟ್ ಅಲ್ಲಿ ಇರುವಂತ ಬಾಲಕನ ಹೆಸರು ಬೇರೆ ಇದೆ. ಆ ಬೇರೆ ಬಾಲಕನ ಹೆಸರು ಬರೆದು ಅವನನ್ನ ನಾವು ಕಿಡ್ನಾಪ್ ಮಾಡಿದೀವಿ, 22 ಲಕ್ಷ ಕೊಡ್ಬೇಕು, ಒಂದ್ ವೇಳೆ ಕೊಟ್ಟಿಲ್ಲ ಅಂತಂದ್ರೆ ಬಾಲಕನ ಕಿಡ್ನಿ ತೆಗೆದು ಬೇರೆಯವ್ರಿಗೆ ಮಾರಾಟ ಮಾಡ್ತೀವಿ, ಬೇರೆ ಬೇರೆ ರೀತಿಯ ಒಂದು ಭಯ ಮೂಡಿಸುವಂತ ರೀತಿಯಾಗಿ ಬರೆದಿರ್ತಾರೆ. ಅದೇ ರೀತಿ ಅದರಲ್ಲಿ ಪೊಲೀಸರು ಕೂಡ ತಿಳಿಸ್ಬಿಡಿ ಅಂತ ಮೆನ್ಷನ್ ಆಗಿದೆ. ಈ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸ್ತೀವಿ. ಯಾಕಂತಂದ್ರೆ it is one of the rarest case ಈ ಕಿಡ್ನಾಪ್ ಫಾರ್ ರ್ಯಾನ್ಸಮ್ ಅದನ್ನು ಬಾಲಕ ಅಪಹರಣ. ಹಾಗಾಗಿ university inspector, ACP suburban, DCP ನಾವು, DCP ಸುಮಾರು ಎಫರ್ಟ್ಸ್ ಎಲ್ಲಾ ರೀತಿಯ ಒಂದು ತನಿಖೆ ಮಾಡಲಾಗಿದೆ. ಮತ್ತು ಈ ಏನು ಮೂವ್ಮೆಂಟ್ಸ್ ಇದೆ ಅಪಹರಣದ ಬಾಲಕನ ಮದರ್ ಆಯ್ತು ಮತ್ತು ಈ ಫ್ಯಾಮಿಲಿ ಮೆಂಬರ್ಸ್ ಅವರ ನೆರೇಷನ್ಸ್ ಗಳಲ್ಲಿ ಸುಮಾರು ಕೆಲವು ಕಾಂಟ್ರಾಡಿಕ್ಷನ್ಸ್ ಗಳು ಬರ್ತಾ ಇತ್ತು. ಸೊ ಫಸ್ಟ್ ನಮ್ಗೆ ಕನ್ಫರ್ಮ್ ಆಗಿದೆ ಏನಂದ್ರೆ ಇದು ಪ್ರೊಫೆಷನಲ್ ಕಿಡ್ನಾಪ್ ರ್ಯಾನ್ಸಮ್ ಅಲ್ಲ. ಪ್ರೊಫೆಷನಲ್ ಅಂತಂದ್ರೆ ಯಾರೋ ಒಬ್ರು ಅನ್ನೋನ್ ಪರ್ಸನ್ಸ್ ಮಾಡ್ತಾರೆ, ಅದು ರೂಲ್ ಔಟ್ ಆಗಿದೆ. ನಂತರ ಈಗ ಬಾಲಕನ ಬಗ್ಗೆ ಯಾರು ಸುಳ್ಳು ಇರ್ತಾರೆ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ ಅಥವಾ ಬಾಲಕನ ತಾಯಿ ಆಗಲಿ, ನಮಗೆ ಸರಿಯಾದ ಮಟ್ಟದಲ್ಲಿ ನಮ್ಗೇನು ಕೆಲವು ತನಿಖೆಯಲ್ಲಿ ನಮ್ಗೆ ಅನುಮಾನ ಬರ್ತಾ ಇತ್ತು ಅಥವಾ ತೊಂದರೆ ಅಂತ ಅದಕ್ಕೆ ಯಾವುದೇ ರೀತಿಯ ಒಂದು ಕ್ಲಾರಿಫಿಕೇಶನ್ ಗಳನ್ನ ನೀಡ್ತಾ ಇರಲಿಲ್ಲ. ಅವರು ಸ್ಟಬ್ಬರ್ನ್ ಆಗಿ ಮದರ್ ಬೇಸಿಕಲಿ ಏನಂತಂದ್ರೆ ಬಾಲಕ ಕಿಡ್ನಾಪ್ ಆಗಿದ್ದಾನೆ. ಮತ್ತೆ ಇನ್ ಬಿಟ್ವೀನ್ ಅವ್ರು ನಮ್ಗೆ ದೂರ ಬೇಡ ಅಂದ್ರೆ, ಆಮೇಲೆ ನಮ್ಗೆ ರೈಟಿಂಗ್ ಅಲ್ಲಿ ಕೊಡಿ ನೀವು, ನನ್ನ ಬಾಲಕ ಸೇಫ್ ಆಗಿ ಬರ್ತಾನೆ, ಆ ರೀತಿ ಪೊಲೀಸರು ಕೂಡ ಜಾರಿ ಮಾಡ್ತಾರೆ. ನಮಗೆ ಕೆಲವು ತನಿಖೆಯಲ್ಲಿ ದೊರೆತ ಮಾಹಿತಿ ಆಧಾರದ ಮೇಲೆ ಇದು ಪ್ರಕರಣಕ್ಕೆ ಟೋಟಲ್ ಟ್ವಿಸ್ಟ್ ಸಿಗುತ್ತೆ. ಇದ್ರಾಗ ಏನಂತಂದ್ರೆ, ತಾಯಿನೇ ಅವರಿಗೆ ಪರಿಚಯ ಇರೋನ್ ಜೊತೆ ಇಲ್ಲಿ ಒಬ್ಬ ಇನ್ನೊಬ್ಬ ಆರೋಪಿ ಅವ್ರ ಜೊತೆ ಇಲ್ಲಿ ಸಿಕ್ಕೊಂಡು ಮಾತಾಡ್ತಾರೆ. ಒಂಥರ ಕ್ರಿಮಿನಲ್ ಕಾನ್ಸ್ಪಿರಸಿ. ಅವ್ನು ಬೆಂಗಳೂರಿನಿಂದ ಬಂದಿದ್ದು 4th ಈ ಮಂತ್ 4th November, 6th ಮಗು ಕಾಣೆ ಆಗಿರುತ್ತೆ, 7th ದೂರ ನಿಲ್ತಾರೆ. 6th ಇಲ್ಲಿಂದ ಒಬ್ರಿಗೆ ಅವ್ರಿಗೆ ಪರಿಚಯ ಇರೋ ಒಬ್ಬನ ಮುಖಾಂತರ ಅವರಿಗೆ ಪರಿಚಯ ಇರೋ ಹತ್ರ ಪುಣೆ ಕಳ್ಸಿರ್ತಾರೆ. ಅದರ ನಂತರ ಇಲ್ಲಿ ದೂರ ನಿಲ್ಲುತ್ತಾರೆ. ಸೊ ಅಲ್ಲಿಂದ ನಮ್ಗೆ ಇದೆಲ್ಲ ಬೆಳವಣಿಗೆ ಗೊತ್ತಾಗಬೇಕು. ಅಲ್ಲಿ ಅವರು she was very firm, ನನ್ನ ಮಗು ಕಾಣೆ ಆಗಿದೆ, ನೀವು ತನಿಖೆ ಮಾಡ್ಬೇಡಿ, ನೀವು ಮಾಡಿಲ್ಲ ಅಂದ್ರೆ ಮಗು ಬರುತ್ತೆ, ನೀವು ಒಂದ್ ವೇಳೆ ತನಿಖೆ ಮುಂದುವರ್ಸಿದ್ರೆ ಮಗು ಸೇಫ್ ಆಗಿರಲ್ಲ ಅಂತ ನಮಗೆ ಹೇಳಿದ್ದಾರೆ.